ಮೌನ ವೃತ್ತದಲ್ಲಿ ದಲಿತ ಸಮುದಾಯ, ಗಾಢ ನಿದ್ರೆಗೆ ಜಾರಿದ್ರ ದಲಿತ ಮುಖಂಡರು.
ಪುತಳಿಯ ಹೊಣೆ ಹೊರೋರು ಯಾರು? ಹೆಗಲ ಮೇಲೆ ನೀಲಿ ವಸ್ತ್ರ ಹೊತ್ತವರೇ ಉತ್ತರ ಕೊಡಿ.
ಆಚರಣೆಗೆ ವೃತ್ತ ಬೇಕು, ವೃತ್ತಕ್ಕೆ ಪುತ್ತಳಿ ಬೇಡ. ಬಾಬಾ ಸಾಹೇಬರ ತತ್ವವನ್ನೇ ಮರೆತು ಬಿಟ್ರ ಜೈ ಭೀಮ್ ಅಂತ ಕೂಗುವವರೇ. ಸರ್ಕಲ್ಗೆ ಅಂಬೇಡ್ಕರ್ ಅವರ ಪುತ್ತಳಿ ಯಾವಾಗ?
ಸಮಾನತೆಯ ನೀಲಿ ಬಾವುಟ ಹಾರಾಟ ಯಾವಾಗ?
ಹೋರಾಟ ಮರೆತವರು ನಿನ್ನ ಬಾವುಟ ಮೆರೆಸಲಾರರು ಭೀಮಾ.
File of Kampli circle. Ballari ಮತ್ತು ವಿಜಯನಗರ ಅವಳಿ ಜಿಲ್ಲೆಯಲ್ಲಿ ಸರ್ಕಲ್ಗಳಿಗೆ ಮತ್ತು ಪುತ್ಥಳಿಗಳಿಗೆ ಬರಗಿಲ್ಲ. ಇದು ಕಂಪ್ಲಿಯ ಒಂದು ಸರ್ಕಲ್ನ ಕತೆ. ಆ ಸರ್ಕಲ್ಗೆ ಒಂದು ಹೆಸರಿದೆ, ಹೆಸರಿಗೆ ತಕ್ಕಂತೆ ಸಮಾನತೆ ತೋರುತ್ತೆ. ಕಂಪ್ಲಿ ಜನರಿಗೆ ಅಷ್ಟೇ ಅಲ್ಲ, ಕಂಪ್ಲಿಗೆ ಯಾರೇ ಬಂದ್ರೂ ಆ ಸರ್ಕಲ್ ನತ್ತ ಕಣ್ಣಾಯಿಸ್ತಾರೆ. ಅದು ಯಾವ ಸರ್ಕಲ್ ಅಂತ ಕಂಪ್ಲಿ ಜನಕ್ಕೆ ಗೊತ್ತಾಗಿರುತ್ತೆ. ಈಗ ಕಂಪ್ಲಿಯ ಹೃದಯ ಭಾಗ ಕೇಂದ್ರ ವೃತ್ತ, Doctor BR Ambedkar circle. File of Kampli circle. ಅದು 1990ರ ಆಸುಪಾಸಿನ ಕಾಲದಲ್ಲಿ ನಾಯಕ ರತ್ನ ಗಂಡುಗಲಿ ಕುಮಾರರಾಮನ ಹೆಸರಲ್ಲಿ ಒಂದು ವೃತ್ತ ನಿರ್ಮಾಣ ಮಾಡಬೇಕು ಅಂತ ಕೋದಂಡರಾಮ ಸಂಘದವರು ಮಾತನಾಡುತ್ತಿರುವ ಸುದ್ದಿ ಅಂದಿನ ಪರಭಾಷೆ ಅಧಿಕಾರಿಯ ಸ್ವಾಧೀನದಲ್ಲಿ ಇದ್ದಂತಹ ಪುರಸಭೆಯ ಒಳಗೆ ಸದ್ದು ಮಾಡಿತು. ಆಗ ಪುರಸಭೆ ಪರಭಾಷಿಕ ಅಧಿಕಾರಿಯೊಬ್ಬರು ತಮ್ಮ ವೈಯಕ್ತಿಕವಾಗಿ ತನ್ನ ತಂದೆಯ ಹೆಸರಿಡುವ ಯೋಚನೆ ಮಾಡ್ತಾನೆ. ಆಗ ಎಂಟ್ರಿ ಕೊಟ್ಟಿದ್ದೇ ದಲಿತ ಸಂಘಟನೆ ಮತ್ತು ದಲಿತ ಮುಖಂಡರು. ಎಲ್ಲರಿಗೂ ಸಮಾನತೆ ಸಾರುವ ನಿಟ್ಟಿನಲ್ಲಿ ಸರ್ಕಲ್ಗೆ ಡಾಕ್ಟರ್ BR Ambedkar ಅವರ ಹೆಸರಿಡಬೇಕು ಅಂತ ಹೇಳ್ತಾರೆ. ನಂತರ ಕೋದಂಡರಾಮ ಸಂಘ ಮತ್ತು ದಲಿತ ಸಂಘದ ಮುಖಂಡರು ಸೇರಿ ಒಂದು ನಿರ್ಧಾರಕ್ಕೆ ಬಂದು ಅಂಬೇಡ್ಕರ್ ಅವರ ಹೆಸರಿಡಲು ಮುಂದಾಗೋದ್ರೊಳಗೆ ಆ ಪರಭಾಷಿಕ ಮುನಿಸಿಪಲ್ ಕೋರಂನಲ್ಲಿ ತನ್ನ ತಂದೆ ಹೆಸರಿಡುವಂತೆ ಅರ್ಜಿ ಸಲ್ಲಿಸಲು ಹೋಗ್ತಾನೆ. ಅದನ್ನ ತಿಳಿದ ಎರಡು ಸಂಘದವರು ನಮ್ಮ ನೆಲ ಪರರಿಗೆ ತುತ್ತಾಗೋದು ಬೇಡ ಅಂತ ಅಂಬೇಡ್ಕರ್ ಸರ್ಕಲ್ ಅಂತ ನಾಮಕರಣ ಮಾಡೋಣ ಅಂತ ಒಗ್ಗಟ್ಟಾಗಿ ನಿಂತು ಸರ್ಕಲ್ ನಿರ್ಮಾಣ ಮಾಡಿದ್ರು ಅಂತೆ. ಇಷ್ಟೆಲ್ಲ ಹೋರಾಟ ಮಾಡಿ ಸರ್ಕಲ್ನ ಸ್ವಾಧೀನ ಪಡೆದ್ರು ದಲಿತ ಮುಖಂಡರು. ಸುಮಾರು 30-35 ವರ್ಷಗಳ ಹೋರಾಟದ ಇತಿಹಾಸ ಇರೋ ಈ ಸರ್ಕಲ್ಗೆ ಸರಿಯಾದ ಅಭಿವೃದ್ಧಿ ಸಿಗ್ತಾ ಇಲ್ಲ. ಆಗಾಗ ಬೃಹತ್ ವಾಹನಗಳಿಂದ ಡಿಕ್ಕಿಗೆ ಆಹುತಿ ಆಗ್ತಾ ಇದೆ. ಯಾವುದೇ ರೀತಿಯ ಅಭಿವೃದ್ಧಿಯಾಗಿಲ್ಲ. ಅಂಬೇಡ್ಕರ್ ಅವರ ಪುತ್ಥಳಿ ಇಲ್ಲ, ಸರಿಯಾದ ಲೈಟಿಂಗ್ ವ್ಯವಸ್ಥೆ ಇಲ್ಲದೆ ಇರೋದು ವಿಪರ್ಯಾಸ. ಆದ್ರೂ ಇದು ಹೆಸರಿಗೆ ಮಾತ್ರ ಕಂಪ್ಲಿ ಕೇಂದ್ರ ವೃತ್ತವಾಗಿದೆ. ಇನ್ನು ಡಾಕ್ಟರ್ BR Ambedkar ಅವರ ಪುತ್ಥಳಿ ವಿಚಾರಕ್ಕೆ ಬರೋದಾದ್ರೆ ಫೈಲ್ ಆಫ್ ಕಂಪ್ಲಿ ಸರ್ಕಲ್.
ಪ್ರತಿಯೊಂದು ಸಮುದಾಯದವರಿಗೆ ತಮ್ಮ ಆಚರಣೆಗೆ, ಮೆರವಣಿಗೆಗೆ ಅಂಬೇಡ್ಕರ್ ಸರ್ಕಲ್ ಬೇಕು, ಅಂಬೇಡ್ಕರ್ ಬೇಡ. ದೇಶದ ಯಾವುದೋ ಮೂಲೆಯಲ್ಲಿ ನಡೆದ ಘಟನೆಗೆ ಕಂಪ್ಲಿಯಲ್ಲಿ ಪ್ರತಿಕ್ರಿಯಿಸಿ ಎಲ್ಲ ಸಂಘಟನೆಗಳು ಪ್ರತಿಭಟನೆ ಮಾಡ್ತಾರೆ. ಪ್ರತಿಭಟನೆ ಮಾಡೋಕೆ ಒಂದು ಯೋಗ್ಯ ಸ್ಥಳ ಬೇಕು, ಅದು ಅಂಬೇಡ್ಕರ್ ಸರ್ಕಲ್ಲೇ ಆಗಬೇಕು. ಆದರೆ ಅಂಬೇಡ್ಕರ್ ಬೇಡ, ಅಂಬೇಡ್ಕರ್ ಪುತ್ಥಳಿ ಬೇಡ.
ಇನ್ನು ರಾಜಕೀಯ ವಿಷಯಕ್ಕೆ ಬಂದರೆ MP ಬಂದರೂ ಸರ್ಕಲ್ ಬೇಕು, MLA ಬಂದರೆ ಸರ್ಕಲ್ ಬೇಕು. ಅಷ್ಟೇ ಯಾಕೆ, CM ಬಂದರೂ ಅಂಬೇಡ್ಕರ್ ಸರ್ಕಲ್ ಬೇಕು. ಆದರೆ ಅವರಿಗೂ ಅಂಬೇಡ್ಕರ್ ಪುತ್ಥಳಿ ಬೇಡ. ಯಾರೇ ಸತ್ತರೂ ಬದುಕಿದರೂ ಅಂಬೇಡ್ಕರ್ ಸರ್ಕಲೇ ಬೇಕು. ಫೋಟೋ ಇಟ್ಟು ಶ್ರದ್ಧಾಂಜಲಿ ಮಾಡೋಕೆ, ಕೇಕ್ ಕತ್ತರಿಸೋಕೆ ಮತ್ತು ಪಟಾಕಿ ಸಿಡಿಸೋಕೆ ನಿಮಗೂ ಬೇಡ ಅಂಬೇಡ್ಕರ್ ಪುತ್ಥಳಿ. ಇನ್ನು ದಲಿತ ಸಮುದಾಯದವರು ಜಯಂತಿಗೆ ಬರ್ತಾರೆ, ಸರ್ಕಲ್ಗೆ ಬಾಬಾ ಸಾಹೇಬರ ಫೋಟೋ ಇಟ್ಟು ಹೂವಿನ ಹಾರ ಹಾಕಿ ಪಟಾಕಿ ಸಿಡಿಸಿ ಜೈ ಭೀಮ್ ಅಂತ ಕೂಗಿ ಖತಮ್ ಹೋಗಯಾ ಮೇರಾ ಕಾಮ್ ಅಂತ ಜಂಪ್ ಆಗ್ತಾರೆ. ನಿಮಗೂ ಬೇಡವಾ ಅಂಬೇಡ್ಕರ್? ನಿಮಗೂ ಬೇಡವಾಯ್ತಾ ಅಂಬೇಡ್ಕರ್ ಪುತ್ಥಳಿ? ಜೈ ಭೀಮ್ ಜೈ ಭೀಮ್ ಅಂತ ಓಡೋಡಿ ಬರ್ತಾರೆ, ತಮ್ಮ ಅಸ್ತಿತ್ವವನ್ನು ಸಮುದಾಯದಲ್ಲಿ ಉಳಿಸಿಕೊಳ್ಳಲು ಅಷ್ಟೇ. ಅಂಬೇಡ್ಕರ್ ಕೇವಲ SC STಗೆ ಮಾತ್ರ ಸೀಮಿತವಾಗಿಲ್ಲ, ಎಲ್ಲ ಸಮುದಾಯಗಳಿಗೂ ಅಂಬೇಡ್ಕರ್ ತತ್ವಗಳು ಹಾಗೂ ಸಂವಿಧಾನ ಅನ್ವಯವಾಗುತ್ತೆ. ಕಂಪ್ಲಿ ಪಕ್ಕದ ಗಂಗಾವತಿಯಲ್ಲಿ ಇತ್ತ ನ್ಯಾಯಾಲಯ ಅತ್ತ ಪೊಲೀಸ್ ಠಾಣೆಯ ಎದುರಿಗೆ ರಾತ್ರೋರಾತ್ರಿ ಅಂಬೇಡ್ಕರ್ ಪುತ್ಥಳಿ ಪ್ರತಿಷ್ಠಾಪಿಸಿದ್ರು. ಗಂಗಾವತಿಯ ಉದಾಹರಣೆನೂ ನಿಮಗೆ ಬೇಕಾಗಲಿಲ್ಲ. ನೀವು ನಿಮ್ಮ ಬ್ಯಾನರ್ಗಳಲ್ಲಿ ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಅಂಬೇಡ್ಕರ್ರ ತತ್ವ ಹಾಕಿಸೋ ನೀವುಗಳು ಹೋರಾಟದ ಹಾದಿಯನ್ನೇ ಮರೆತು ಬಿಟ್ರ. ಯಾವುದೋ ಅಧಿಕಾರಿ ಪರವಾನಗಿ ಕೊಡಲಿಲ್ಲ ಅಂತೆ, ಇವರಿಗೆ ಒಪ್ಪಿಗೆ ಇಲ್ಲ ಅಂತೆ, ಅವರು ಗ್ರ್ಯಾಂಟ್ ಬಂದಿಲ್ಲ ಅಂದರು ಅಂತೆ. ಈ ಅಂತೆ ಕಂತೆಗಳನ್ನು ಹೇಳೋದನ್ನ ಬಿಟ್ಟು ಒಂದು ಹೆಜ್ಜೆ, ಒಂದೇ ಒಂದು ಹೆಜ್ಜೆ ಮುಂದೆ ಇಟ್ಟಿದ್ರೆ ಸಾಕಾಗಿತ್ತು. ಈ ವರ್ಷ ಸರ್ಕಲ್ಗೆ ಅಂಬೇಡ್ಕರ್ ಪುತ್ಥಳಿ ಬರ್ತಿದ್ರು, ಪುತ್ಥಳಿಯೊಂದಿಗೆ ಜಯಂತಿನೂ ಆಚರಿಸಬಹುದಾಗಿತ್ತು. ಇನ್ನಾದರೂ ಎಚ್ಚೆತ್ತುಕೊಳ್ಳದಿದ್ದರೆ ಮುಂದೆ ಭವಿಷ್ಯದಲ್ಲಿ ಸರ್ಕಲ್ ಸರ್ಕಲ್ ಹಾಗೆ ಉಳಿಯುತ್ತೆ, ಅಂಬೇಡ್ಕರ್ ಪುತ್ಥಳಿನೂ ಬರಲ್ಲ, ನೆನಪಿರಲಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಸರ್ಕಲ್ಗೆ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣವಾಗಿ ಆಚರಣೆಗಳು ಅದ್ಧೂರಿಯಾಗಿ ವಿಜೃಂಭಿಸಲಿ ಹಾಗೂ ಸಮಾನತೆಯ ಸಾರುವ ನೀಲಿ ಬಾವುಟ ಜಾತಿ ಭೇದ ಭಾವವಿಲ್ಲದೆ ಉತ್ತುಂಗದಲ್ಲಿ ಉಸಿರಾಡಲಿ ಎಂಬುದು ಸಿದ್ದಿ ಟಿವಿಯ ಆಶಯ. ರಘುವೀರ್, Siddi TV, Kampli.